ಸಾಕು ಬಿಡಪ್ಪ ಅತ್ಲಾಗ. ನಾ ಅಜ್ಜಿ ಜಗ್ಗಾಡ್ಕೊಂಡು ಈ ಗಾಡಿ ನಿಂತ್ಕೊಂಡು ಸೈಡ್ಗೆ ಹಾಕ್ಬೋಣ ಅತ್ಲಾಗೆ. ಎಷ್ಟಂತ ಎಳ್ದಾಡೋದು, ನನ್ನ ಮಗನ ಟ್ರಾಫಿಕ್ ಬೇರೆ. ನಮ್ಮ ವಿಡಿಯೋಗಳಿಗೆ ಬಂದು ಯಾಕೆ ಸುಮ್ಮನೆ ಇಣಿಕಿ ಇಣಿಕಿ ಬಂದು ಸುಮ್ಮನೆ ತಿಕ್ಕ ಅವ್ರ ಕಮೆಂಟ್ಗಳು ಹಾಕೊಂಡು ಕೂತಿದ್ದೀರಾ? ನಮಗೆ ಗೊತ್ತು ನೀವೆಲ್ಲ ಯಾವ ಗ್ಯಾಂಗ್ ಕಡೆಯಿಂದ ಕಮೆಂಟ್ ಆಗ್ತೀರಾ ಅಂತನೋ. ನೋಡಿ, ಈ ಗಾಡಿ ಮತ್ತೆ ಸ್ಪೀಡ್ 400 ಕಂಪೇರ್ ಮಾಡಿದ್ರೆ. ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದೆಲ್ಲ ಆರಾಮಾಗಿ ನಡೀತಾ ಇದೆ. ನೋಡಿ, ನನ್ನ ಕಣ್ಮುಂದೆ ಇಲ್ಲಿದೆ ರಾಯಲ್ ಎನ್ಫೀಲ್ಡ್ ಗೊರಿಲ್ಲಾ 450 ಹೊಸ ಗಾಡಿ, ಟೆಸ್ಟ್ ರೈಡ್ ಗಾಡಿ. ನನಗೂ ಈ ಗಾಡಿ ಮೇಲೆ ಇಂಟ್ರೆಸ್ಟ್ ಇದೆ ಪರ್ಸ್ನಲ್ ಆಗಿ. ಅದು ರಿಲೀಸ್ ಮಾಡಿದಾಗಲಿಂದ ಈ ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಇದ್ರದ್ದು ಓವರ್ ಆಲ್ ಲುಕ್ಕು ಅದೂ ನನಗೆ ಪರ್ಸ್ನಲ್ ಆಗಿ ಫಸ್ಟ್ ಟೈಮ್ ನೋಡಿದಾಗಲೇ ಸಖತ್ ಇಷ್ಟ ಆಯಿತು. ಫಸ್ಟು ಗಾಡಿನ ರೋಡಿಗೆ ಇಳಿಸ್ಬಿಟ್ಟು ಆಮೇಲೆ ಮಾತಾಡೋಣ ತಡ್ರಿ. ಪಾರ್ಕಿಂಗಲ್ಲಿ ಎಲ್ದಾಡ್ದಕ್ಕೂ ಅಷ್ಟೊಂದೇನು ನನಗೆ ತೂಕ ಅಂತ ಅನ್ನಿಸ್ತಾ ಇಲ್ಲ. ಹಾಂ, ಬಾಟಮ್ ಆಗುತ್ತೆ ಅಂದ್ಕೊಂಡು ಏನಾಗಿಲ್ಲ. ಓ ಓ ಸ್ಮೂತ್ ತಗೊಂತು. ಚಿಕ್ಕ ಕಾರ್ನರು, ಕಾರ್ನರ್ ಅಲ್ಲ ಅದು ಕರ್ಬು ಹೇಳಿದ್ದು. ಪಿಕಪ್ಪು ಚೆನ್ನಾಗಿದೆ ಗುರು. ಹ್ಯಾಂಡಲ್ ಬಾರ್ ಪೊಸಿಷನ್ ನಂಗೆ ಸಖತ್ ಇಷ್ಟ ಆಯಿತು. ಮಿರರ್ ಅಡ್ಜಸ್ಟ್ಮೆಂಟ್ ಹೇಗೆ ಮೇಲಕ್ಕೆ ಎತ್ಬೋದಾ? ಮಿರರ್ ಇನ್ನು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ಕೊಟ್ಟಿದ್ರೆ ಇನ್ನೂ ಮಜಾ ಇರ್ತಾ ಇತ್ತು. ಏನಕ್ಕೊಂಥರ ಏನು ಆ ಕಡೆ ಈ ಕಡೆ ತಿರ್ಸೋಕ್ಕೆ ಆಯ್ತಲ್ಲ. ಓಕೆ, ಆಮೇಲೆ ನೋಡ್ಕೊಳ್ಳೋಣ ಅದನ್ನು. ಆದರೆ ಸಖತ್ ಕಂಫರ್ಟ್ ಅನಿಸಿದೆ ಗುರು. ಪವರ್ಗೆ ಪವರು, ಬ್ರೇಕಿಂಗು ನೈಸ್. ನಾನು ಈ ಟೈಮ್ನಲ್ಲಿ ಎತ್ಕೊಂಬಂದಿರೋದು ಗಾಡಿ ಏನಕ್ಕಂದರೆ, ಶೋರೂಮ್ ಅವರಲ್ಲೇ Rizwan ಅಂತ ಒಬ್ರು ಇದ್ದಾರೆ, ಅವ್ರು ಸೇಲ್ಸ್ ಮ್ಯಾನು. ಅವ್ರು ಹೇಳಿದ್ರು ಇದು ರೋಡ್ಸ್ಟರ್ ಗಾಡಿ, ಸಿಟಿ ಯೂಸಿಗೆ ಮಾಡಿರೋದು, ಶಾರ್ಟ್ ಸ್ಪಿನ್ನು, ಹೈವೇ ರೈಡ್ಸು ಮಾಡ್ಬೋದು, ಬೇಸಿಕಲಿ ಡೆಲ್ಲಿ ಕಮ್ಯೂಟಿಗೆ ಅಂತ ಇದನ್ನು ಚೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೇ ಇವಾಗ ಟೈಮ್ ಒಂದು 5:30 ಆಗಿದೆ, ಟ್ರಾಫಿಕ್ ಇದೆ ತುಂಬ. ಆ ಟ್ರಾಫಿಕಲ್ಲಿ ಚೆಕ್ ಮಾಡೋಣ ಹೇಗಿರುತ್ತೆ ಸಿಟಿನಲ್ಲಿ ನುಗ್ಸಾಡೋದಕ್ಕೆ. ಸ್ಪೀಡ್ 400 ನಾನು ರಿವ್ಯೂ ಮಾಡಿದ್ದೆ, ಟ್ರಾಫಿಕಲ್ಲೇ ಮಾಡಿದ್ದೆ. ಅದೂ ಮುಂಬಾಟ್ ಗಾಡಿ. ಇಂಜಿನ್ ಬಂದ್ಬಿಟ್ಟು ಸೇಮ್ ಹಿಮಾಲಯನ್ 450 ಹೊಸ ಇಂಜಿನ್ನು, ಅದು ಶೆರ್ಪಾ ಇಂಜಿನ್ ಅಂತಾರಲ್ಲ ಅದನ್ನೇ ಹಾಕಿದ್ದಾರೆ. ಈ ಥರ ಟ್ರಾಫಿಕಲ್ಲಿ ರಿಯಲ್ ವರ್ಲ್ಡ್ ಸಿನಾರಿಯೋ ಅಲ್ಲೇ ಚೆಕ್ ಮಾಡಿದ್ರೆ ಇಂಥ ಗಾಡಿಗಳು ಸೊ ಎಷ್ಟು ಹೀಟ್ ಆಗುತ್ತೆ, ಕಂಫರ್ಟಬಲ್ ಇದೆಯಾ ಸೊಂದಿಲ್ಲ ನುಗ್ಸಾಡೋದಕ್ಕೆ, ಇಲ್ಲ ಅಂದರೆ ಕಷ್ಟ ಆಗುತ್ತಾ, ಹೆವಿ ಇದೆಯಾ ಎಲ್ಲ ಗೊತ್ತಾಗುತ್ತೆ. ಆದ್ರೆ ಹೆವಿನೆಸ್ ಏನು ಗೊತ್ತಾಗ್ತಿಲ್ಲ ನನಗೆ. 90% ಫ್ಯೂಯಲ್ ಹಾಕಿ ಇರೋ ಬರೋ ಫ್ಲೂಯಿಡ್ಸ್ ಎಲ್ಲ ಹಾಕಿದ್ರೆ, ಬ್ರೇಕ್ ಫ್ಲೂಯಿಡು, ಇಂಜಿನ್ ಎಲ್ಲ ಹಾಕಿದ್ರೆ ಅರೌಂಡ್ 185 ಕಿಲೋಸ್ ಅಂತ ರಾಯಲ್ ಎನ್ಫೀಲ್ಡ್ ಅವ್ರು ಕೋಟ್ ಮಾಡಿದ್ದಾರೆ. ಎಷ್ಟೊಂದು ಕಲರ್ ಕಾಂಬಿನೇಷನ್ ಬಿಟ್ಟಿದ್ದಾರೆ ಅವ್ರ ವೆಬ್ಸೈಟ್ ಎಲ್ಲ ಬ್ರೌಸ್ ಥ್ರೂ ಮಾಡ್ತಿದ್ದೆ. Royal Enfield has done a good job. ಈ ಪ್ಲಾಸ್ಟಿಕ್ ಮೆಟೀರಿಯಲ್, ಈ ನಟ್ ಮೆಟೀರಿಯಲ್ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಕೊಟ್ಟಿದ್ದಿದ್ರೆ ಮಜಾ ಇರ್ತಾಯಿತ್ತು. ಎಸ್ಪೆಷಲಿ ಮಿರರ್ಸ್ ಇನ್ನೂ ಸ್ವಲ್ಪ ಚೆನ್ನಾಗಿರೋ ಮಿರರ್ಸ್ ಕೊಟ್ಟಿದ್ರು ಚೆನ್ನಾಗಿರ್ತಾಯಿತ್ತು.
No way.
ನನಗೆ ಈ ಗಾಡಿನ ಸ್ಪೆಸಿಫಿಕ್ ಆಗಿ ಇಷ್ಟ ಆಗಿದೆ ಏನಂದರೆ ಪೇಂಟ್ ಜಾಬ್ ಗುರು. ಈ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರಲ್ಲ, ಮತ್ತೆ ಓವರ್ ಆಲ್ ಡಿಸೈನ್, ಶಾಸಿ ಬ್ಯಾಲೆನ್ಸಿಂಗ್ ಚೆನ್ನಾಗಿದೆ. ಈಗ ನಾರ್ಮಲ್ ನೀವು ಗಾಡಿ ಮೇಲೆ ಕೂತ್ಕೊಂಡಾಗ ಒಂದು ಸ್ವಲ್ಪ ಸ್ಲೋ ಮಾಡಿದ್ರೆ ಹಿಂಗೆ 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 ಆಡಿಸ್ತಾ ಇರ್ತೀವಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆ ಬೇರೆ ಗಾಡಿಗಳು ಒಂದೆರಡು, ಇದು ಆ ಥರ ಇಲ್ಲ ನೋಡಿ, ಆರಾಮಾಗಿ ಕುತ್ಕೊ ಹೋಗ್ಬೋದು. ರೇಡಿಯೇಟರ್ ಫ್ಯಾನ್ ಕಿಕ್ಕಿನ್ ಆಯಿತು. ಏನಕ್ಕೆ ಅವಲಿಂದ ಸ್ಲೋ ಮೂವಿಂಗ್ ಟ್ರಾಫಿಕಲ್ಲಿ ಇದ್ದೀವಿ.
Low end torque Himalayan is known for it, ಅದು ಚೆನ್ನಾಗಿದೆ. ಅನ್ಲೈಕ್ KTM, KTM ಅಲ್ಲಿ ಲೋ ಎಂಡ್ ಟಾರ್ಕ್ ಸ್ವಲ್ಪ ಟ್ರಾಫಿಕಲ್ಲಿ ಹೋಗ್ಬೇಕಾದ್ರೆ ಗೇರ್ ಚೇಂಜ್ ಮಾಡ್ತಾ ಇರಬೇಕು, ಆವಾಗ ಇವಾಗ ಒಂದು ಸ್ವಲ್ಪ ಸ್ಟಾಲ್ ಆಗುತ್ತೆ. ಅದರಲ್ಲಿರೋ ಪವರ್ ಬೇರೆ, ಅದರಲ್ಲಿರೋ ಕಿಕ್ಕೇ ಬೇರೆ, ಫುಲ್ ಅಗ್ರೆಸಿವ್ ಆಗಿರುತ್ತೆ, ಒಂದು ಒಳ್ಳೆ ರಶ್ ಇರುತ್ತೆ ಅದು ಗಾಡಿ ಓಡಿಸ್ತಾ ಇದ್ರೆ. ಹ್ಯಾಂಡಲ್ ಬಾರ್ ರೀಚ್ ಇದೆಯಲ್ಲ ರೈಡರ್ಗೂ ಮತ್ತು ಹ್ಯಾಂಡಲ್ ಬಾರ್ಗೂ, ಅದು ಚೆನ್ನಾಗಿದೆ. ನನಗೆ ಇನ್ನೂ ಒಂದು ಸ್ವಲ್ಪ ಹತ್ರ ಇದ್ರೆ ಇನ್ನೂ ಮಸ್ತಾಗಿರ್ತಾ ಇತ್ತು ಅಂತ ಅನ್ಸುತ್ತೆ. ಆಮೇಲೆ ಇನ್ನೊಂದೇನೆಂದರೆ ಇದ್ರದ್ದು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದು ಬರೀ 11 ಲೀಟ್ರ್ ಕೊಟ್ಟವ್ರು ಗುರು. 11 ಲೀಟ್ರಲ್ಲಿ ನಾವು ತುಂಬ ಲಾಂಗ್ ಎಲ್ಲ ಹೋಗೋಕ್ಕಾಗುತ್ತಾ? ಒಂದು ಆ್ಯಾವ್ರೇಜ್ ಲೆಕ್ಕ ಹಾಕಿದ್ರೆ ಎಷ್ಟು ಬರ್ಬೋದಪ್ಪ? ರಾಯಲ್ ಎನ್ಫೀಲ್ಡ್ 452 ಹೇಳ್ಬೇಕು, ಒಂದು 25 ತೊಗೊಳ್ಳೋ average into 11, 275 full tank. Last time Pulsar 400 video ಮಾಡಿದ್ದೆ, ಅದರಲ್ಲಿ ಒಬ್ರು ಪ್ರಜೆ ಕಮೆಂಟ್ ಹಾಕಿದ್ರು, fuel tank to fuel tank ಹೆಂಗುರು ಹಾಕ್ತೀಯ ನೀನು, 3 ಲೀಟ್ರ್ ಬಫರ್ ಇಟ್ಕೊಂಡು ಲೆಕ್ಕ ಹಾಕು, ಫ್ಯೂಯಲ್ ಪಂಪ್ ಅಂದ್ರೆ ಗೊತ್ತಾ ಅಂತೆಲ್ಲ ಪ್ರಜೆ ತುಂಬ ಕಮೆಂಟ್ ಹಾಕಿದ್ರು. My dear brother from another mother, fuel pump ಬಗ್ಗೆನೂ ಗೊತ್ತು, ಜಾಸ್ತಿ ಅಸಂಪ್ಷನ್ ಮಾಡ್ಕೊಂಬಿಡಿ ಬ್ರದರ್. ನನ್ನ ಗಾಡಿಲೇ ಫ್ಯೂಯಲ್ ಪಂಪು ಚೇಂಜ್ ಮಾಡಿದ್ದೀನಿ. ನಾನು ಎಲ್ಲಿ ಹೇಳಿದೆ ಬ್ರದರ್ ಆ ವಿಡಿಯೋನಲ್ಲಿ ಫುಲ್ಲು ಟ್ಯಾಂಕ್ ಖಾಲಿ ಆದ್ಮೇಲೆ ಪೆಟ್ರೋಲ್ ಹಾಕ್ಸಿ ಅಂತ? ನಾನೆಲ್ಲಿ ಹೇಳಿದೆ? ವರ್ಸ್ಟ್ ಕೇಸ್ ಸಿನಾರಿಯೋ ನಾನು ಅದನ್ನ ಎತ್ಕೊಂಡು ಹೇಳಿದಪ್ಪ. ಯಾರಾದರೂ ಕಾಮನ್ ಸೆನ್ಸ್ ಇರೋರು ಫುಲ್ ಟ್ಯಾಂಕ್ ಖಾಲಿ ಆದ್ಮೇಲೆ ಪೆಟ್ರೋಲ್ ಹಾಕ್ಸ್ತಾರ? ಅದು ಅಂಡರ್ಸ್ಟುಡ್ my dear friend. ನಮಗೆ ಗೊತ್ತು ನೀವೆಲ್ಲ ಯಾವ ಗ್ಯಾಂಗ್ ಕಡೆಯಿಂದ ಕಮೆಂಟ್ ಹಾಕ್ತೀರಾ ಅಂತನೋ. ಅದಕ್ಕೆಲ್ಲ ಸಿಂಪಲ್ ಆಗಿ ನಾವು ಇಟ್ಟಿರೋದು ಒಂದೇ ಬಾಣ, ಶಿಫ್ಟ್ ಡಿಲೀಟ್ ಬ್ಲಾಕ್. ತುಂಬ ಶುದ್ಧ ತಲೆ ಕೆಡ್ಸ್ಕೊಂಡೆಲ್ಲ ಕಮೆಂಟ್ಸ್ ಹಾಕಕ್ಕೆ ಹೋಗ್ಬೇಡಿ. ಕನ್ಸ್ಟ್ರಕ್ಟಿವ್ ಆಗಿ ಹಾಕಿದ್ರೆ ಎಲ್ಲ ಇಡ್ತೀವಿ. ನಿಗರಾಟಗಳು ಆಡಿದ್ರೆ ಶಿಫ್ಟ್ ಡಿಲೀಟ್ ಬ್ಲಾಕ್. ಸುಮ್ಮನೆ ಟೈಮ್ ವೇಸ್ಟ್ಗಳು ಮಾಡ್ಕೊಂಬಿಡಿ. ನಿಮ್ಗೆ ಯಾರ್ಯಾರು ಫೇವರೇಟ್ ಇದ್ದಾರೆ, ಇಂಗ್ಲೀಷಲ್ಲಿ ಮಾಡೋರು, ಹಿಂದಿಲ್ ಮಾಡೋರು, ಅವ್ರದೋಗಿ ನೋಡ್ರಿ.
ಓಕೆನಾ?
ನಮ್ಮ ವಿಡಿಯೋಗಳಿಗೆ ಬಂದು ಯಾಕೆ ಸುಮ್ಮನೆ ಇಣಿಕಿ ಇಣಿಕಿ ಬಂದು ಸುಮ್ಮನೆ ತಿಕ್ಕ ಅವ್ರ ಕಮೆಂಟ್ಗಳು ಹಾಕೊಂಡು ಕೂತಿದ್ದೀರಾ? <laughs> ಓಕೆ, ಇವಾಗ back to review. Gear ಶಿಫ್ಟಿಂಗ್ನು smooth ಆಗಿದೆ. ಆ್ಯಕ್ಚುಲಿ ನನಗೆ ಶಾಕಿಂಗ್, ಹಿಮಾಲಯನ್ನು ಓಡಿಸಿದ್ದೀನಿ ನಾನು, ಅದಕ್ಕಿಂತ ಇನ್ನೊಂದು ಸ್ವಲ್ಪ ಸ್ಮೂತ್ ಇದೆ ಅನ್ನಿಸ್ತಿದೆ ನನಗೆ. ಫ್ಯಾನ್ ಸೌಂಡ್ ಹೆವಿ ಬರ್ತೈತೆ ಕುಯ್ ಅಂತ. ಆಮೇಲೆ ಇನ್ನೊಂದು ಏನಂದರೆ ಕುಳ್ಳ ಇರೋರ್ಗು ಆರಾಮ್ ಗುರು. ನೋಡಿ, ಫ್ಲ್ಯಾಟ್ ಆಗಿಟ್ಟಿದ್ದೀನಿ ಕಾಲು. ನಾನು ಅರೌಂಡ್ 5'10" 5'11" ಇದ್ದೀನಿ. ಹೈಟ್ ಕಮ್ಮಿ ಅನಿಸುತ್ತೆ ಕುತ್ಕೊಂಡಾಗಿದ್ರಲ್ಲಿ. ನಾನು ಯಾವಾಗಲೂ ಇಂಪಾರ್ಟೆನ್ಸ್ ಕೊಡೋದು ಬ್ರೇಕ್ಸು, ಟೈರ್ಸು ಗುರು. 310 mm ventilated disc, double piston caliper, dual channel ABS ಕೊಟ್ಟಿದ್ದಾರೆ, ಇನ್ನೊಂದು ಸಿಂಗಲ್ ಪಿಸ್ಟನ್ ABS. ಆದರೆ ರೇಡಿಯೇಟರ್ ಫ್ಯಾನ್ ಸೌಂಡ್ ತುಂಬ ಜಾಸ್ತಿ ಬರ್ತೈತೆ, ಕೇಳಿಸ್ತಾ ಇರ್ಬೋದು ನಿಮ್ಗೂ ಅನ್ಸುತ್ತೆ. ಜೊತೆಗೆ ಇಲ್ಲೊಂದು ಚಾರ್ಜಿಂಗ್ ಪೋರ್ಟ್ ಒಂದು ಕೊಟ್ಟಿದ್ದಾರೆ ಇಲ್ಲಿ ಕೆಳಗಡೆ. ಆಮೇಲೆ ಡ್ಯಾಶ್ ಬೋರ್ಡ್ ನೋಡಿದ್ರೆ ಡ್ಯಾಶ್ ಬೋರ್ಡ್ ತುಂಬ ಸಿಂಪಲ್ ಆಗಿದೆ. ಪ್ರಜೆ ಹಂಗೆ ಹೇಳಿದ್ಬಿಟ್ರು. ಬ್ರೇಕಿಂಗ್ ಗುಡ್, ಪಿಕಪ್ ಚೆನ್ನಾಗಿದೆ ಗುರು. ನೋಡಿ, ಟೆಸ್ಟ್ ರೈಡ್ ಬೈಕು, ಅದಕ್ಕೆ ಸ್ವಲ್ಪ ಟೆಸ್ಟ್ ಮಾಡ್ತಾ ಇದ್ದೀನಿ. ಬ್ಯಾಲೆನ್ಸ್ ಹೇಗಿದೆ, ಫ್ಲಿಕ್ ಮಾಡಿದಾಗ ಬ್ರೇಕಿಂಗ್ ಹೇಗಿದೆ, ಕಂಟ್ರೋಲ್ ಹೇಗಿದೆ ಎಲ್ಲನೂ ಓಕೆನಾ. ಮುಂದೆ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಇಲ್ಲ. ಓಕೆ, ಇದು ಈ ಥರನ ಸ್ವಲ್ಪ ಓಲ್ಡ್ ಫ್ಯಾಷನ್ದು ಸಸ್ಪೆನ್ಷನ್ ಅದು. ಆಮೇಲೆ ಹಿಂದೆ ನಾರ್ಮಲಾಗಿ ಪ್ರೀಲೋಡ್ ಅಡ್ಜಸ್ಟ್ ಮಾಡ್ಕೊಬೋದು ಅನ್ಸುತ್ತೆ ಗುರು. ಮಿರರ್ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಆಯ್ತಲ್ವಲ್ಲ ಗುರು ಇದು.
ಓ, ಇಷ್ಟೇನ ಆಗೋದು? ಮ್ಯಾಕ್ಸಿಮಮ್ ನಾನು ಅಡ್ಜಸ್ಟ್ ಮಾಡಿರೋದು ಇದು ಈ ಕಡೆ. ಮೋಸ್ಟ್ಲಿ ನನಗನ್ಸುತ್ತೆ ಇದನ್ನು ತೊಗೊಂಡ್ರೆ, ನಾನು ತೊಗೊಂಡ್ರೆ ಆಫ್ಟರ್ ಮಾರ್ಕೆಟ್ ಮಿರರ್ಸ್ನ ಹಾಕ್ಸ್ಬೇಕು. ನನಗೆ ಪ್ರಾಪರಾಗಿ ವ್ಯೂ ಸಿಗಬೇಕು, ಅವಾಗಲೇ ನನಗೆ ಮಜಾ. ಏನು ಗ್ಲೌಸ್ ಏನು ತಂದಿಲ್ಲ, ನಾನು ವೀಡಿಯೋ ಮಾಡೋ ಪ್ಲ್ಯಾನು ಇರಲಿಲ್ಲ. ಹಾಗೆ ಬಂದೆ ರಾಯಲ್ ಎನ್ಫೀಲ್ಡ್ ಶೋರೂಮ್ ಒಳಗಡೆ, ಹಾಗೆ ಅಲ್ಲೊಬ್ರಿಗೆ ಹಾಗೆ ಮಾತಾಡ್ತಾ ವೀಡಿಯೋ ಮಾಡೋಣ ಅಂದೆ, ಅವ್ರು ಹಾಗೆ ಇಮಿಡಿಯೇಟ್ ಗಾಡಿನೇ ಕೊಟ್ಬಿಟ್ರು. ತುಂಬ ಸಪೋರ್ಟಿವ್ ಸ್ಟಾಫ್. ಏನು ಗುರು ಇದು ಇಷ್ಟೊಂದು ಟ್ರಾಫಿಕ್ ಇದೆ? ಆದರೆ ಇದು ಲೋ ಎಂಡಲ್ಲಿ ಮಸ್ತಾಗಿದೆ, ಪಿಕಪ್ಪು ಚೆನ್ನಾಗಿದೆ. 40 ಹಾರ್ಸ್ ಪವರ್ ಜೊತೆಗೆ 40 NM torque, 40 40. ಮತ್ತೆ ಇವಾಗ ಅವರಲ್ಲಿರೋ ಹಂಟರು ಅದಕ್ಕೂ ಇದಕ್ಕೂ ಕಾಂಪಿಟೇಷನ್ ಬಿತ್ತಲ್ಲ ಹಂಗಾರೆ. ಪ್ರಾಬ್ಲಿ ಇದು ಬಂದ್ಮೇಲೆ ಹಂಟರ್ದು ಸೇಲ್ಸ್ ಕಮ್ಮಿ ಆಗ್ಬೋದೇನೋ ಗೊತ್ತಿಲ್ಲ, ಆದರೆ ಹಂಟರ್ ಫ್ಯಾನ್ಸು ತುಂಬ ಇದ್ದಾರೆ. ಅವಲ್ಲಿಂದ ಓಡಿಸ್ತಾ ಇದ್ದೀನಿ ಟ್ರಾಫಿಕ್ನಲ್ಲೇ, ಆಲ್ಮೋಸ್ಟ್ 20 ಮಿನಿಟ್ಸ್ ಆಗಿದೆ. ಎಲ್ಲೂ ನನಗೆ ಕಾಲಿಗೆ ಹೆವಿ ಹೀಟ್ ಹೊಡಿತಾ ಇದೆ ಅಂತ ಏನು ಅನ್ನಿಸ್ತಾ ಇಲ್ಲ. ಹಾಂ, ಸೆಕೆಂಡ್ ಗೇರಲ್ಲೂ ನೋಡ್ರಿ 5ನೇ ಸ್ಪೀಡಲ್ಲೂ ಹೋಗ್ತೈತೆ, 4ನೇ ಸ್ಪೀಡಲ್ಲೂ ಸೆಕೆಂಡ್ ಗೇರಲ್ಲಿ ಹೋಗ್ತೈತೆ. ಸೂಪರ್ ಗುರು, ಲೋ ಎಂಡ್ ಟಾರ್ಕು, ಬರೀ ಕ್ಲಚ್ ಬಿಟ್ಕೊಂಡೇ ಹೋಗ್ಬೋದು ನೋಡಿ, ಹಾಗೆ ಮೂವ್ ಮಾಡ್ಕೊಂಡು ಹೋಗ್ಬೋದು. ತುಂಬ ಕಂಫರ್ಟಬಲ್ ಆಗಿದೆ ಮಾತ್ರ. ಸೀಟುನು ಕುಷನಿಂಗ್ ಎಲ್ಲ ಆರಾಮು. ಪೆಟ್ರೋಲ್ ಬೇರೆ ತುಂಬ ಕಮ್ಮಿ ಇದೆ ಗುರು, ಪೆಟ್ರೋಲ್ ಆ ಕಡೆ ಹೋಗಿ ಎಲ್ಲರೂ ಹಾಕ್ಸ್ಕೋಬೇಕು, ಖಾಲಿ ಇಲ್ಲ ಆಗ್ಬಿಟ್ರೆ ಕಷ್ಟ. ನಾನು ಹಿಮಾಲಯನ್ 450 ಓಡಿಸ್ದೆ. ನನಗೆ ಎರಡರಲ್ಲಿ ಕೇಳಿದ್ರೆ ನನಗೆ ಯಾವ್ದು ಇಷ್ಟ ಅಂತ ಇದೇ ನನಗೆ ಇಷ್ಟ ಆಗಿದ್ದು. ಹಿಮಾಲಯನ್ 450 ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅದು ಪರ್ಪಸ್ ಬೇರೆ ಇದೆ, ಟೂರಿಂಗು ಆಫ್ ರೋಡು ಅದಕ್ಕೆ ಸಕಲ ಸೂಟ್ ಆಗುತ್ತೆ. ಆದರೆ ಯೂಸಬಿಲಿಟಿ ಮತ್ತು ರೈಡಿಂಗ್ ಫೀಲು, ರೈಡಿಂಗ್ ಪಾಸ್ಚರು ನನಗೆ ತುಂಬ ಇಷ್ಟ ಆಯಿತು. ಓ, ಇದ್ರಲ್ಲಿ ರೈಡಿಂಗ್ ಮೋಡೆಲ್ಲ ಇದೆಯಲ್ಲಪ್ಪ, ಒತ್ಬಿಟ್ಟು ನೋಡೋಣ ತಡ್ರಿ. ರೈಡಿಂಗ್ ಮೋಡ್ ಪರ್ಫಾರ್ಮೆನ್ಸ್ ಅಲ್ಲಿ ಇದೆ. ABS on, eco ಒಂದು ಬರುತ್ತಾ? ಓಕೆ, ಎಕೋ ಹಾಕಿದ್ರೆ ಸ್ವಲ್ಪ ಮೈಲೇಜ್ ಬರ್ಬೋದೇನೋ. ABS on off performance super. First gear 50, second gear 80. ಹಾಂ, okay okay, good job. Third gear 100, braking 185 kilos, stopping power is good, turning radius okay ಗುರು. ಏ ಆಗೋ ಹಂಗೈತೆ ಗುರು ಇದು ಪೆಟ್ರೋಲು. ಓಕೆ, ಲೇನ್ ಚೇಂಜ್ ಮಾಡ್ತಾ ಇರೋದು, ಆ ಕಡೆ ಈ ಕಡೆ ಹೋಗ್ತಿರೋದು ಎಲ್ಲ ಒಂದು ಕಂಟ್ರೋಲ್ ಹೇಗಿದೆ ಅಂತ ಚೆಕ್ ಮಾಡೋದಕ್ಕಷ್ಟೇ. ಯಾವನ್ ಗುರು ಇವನು ಅಂತೆಲ್ಲ ಅನ್ಕೊಂಬೇಡ್ರಪ್ಪ. ಆಮೇಲೆ ಡೆಮೋ ಗಾಡಿ ಎಲ್ಲ ಪ್ರಾಪರಾಗಿ ಟೆಸ್ಟ್ ಮಾಡೋದಾನೆ ಗೊತ್ತಾಗೋದು. ಒಂದು ಸ್ವಲ್ಪ ಗಾಡಿ ತಗೊಳೋಕ್ಕಿಂತ ಮುಂಚೆ ನೋಡೋರ್ಗೆ ಆಗಲಿ ನಾನೇ ಆಗಲಿ ಯಾವ್ಯಾವ ಟೈಮಲ್ಲಿ ಯಾವ ಥರ ಗಾಡಿ ಬಿಹೇವ್ ಮಾಡುತ್ತೆ, ಆ ಕಡೆ ಈ ಕಡೆ ಹೋದಾಗ ಸ್ವಲ್ಪ ಫಿಶ್ ಟೈಲ್ ಆಗುತ್ತಾ, ಸ್ಟೇಬಲ್ ಆಗಿರುತ್ತಾ, ಒಂದು ಯೂನಿಟ್ ಥರ ಫೀಲ್ ಆಗುತ್ತಾ, ಬ್ರೇಕಿಂಗ್ ಹೊಡೆದಾಗ ಏನಾದ್ರು ಚಕ್ ಅಂತ ಹಾಗೆ ಹೇಗೆ ನಿಂತ್ಕೊಳೋದು ಗಾಡಿ, ಇಲ್ಲ ಬ್ಯಾಲೆನ್ಸ್ ಔಟ್ ಆಗೋದು ಎಲ್ಲ ಆ ಥರ ಟೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಈ ರಾಯಲ್ ಎನ್ಫೀಲ್ಡ್ ವೆಬ್ಸೈಟಲ್ಲಿ ಹೋಗಿ ಗೊರಿಲ್ಲಾ 450 ಗಾಡಿದು ಡೀಟೇಲ್ಸ್ ಅಂತ ಹೊಡೆದೇ ಕಾನ್ಫಿಗರೇಷನ್ ಫೋಟೋಸ್ ಎಲ್ಲ ನೋಡಿದ್ರೆ ಎಲ್ಲ ಇಂಟರ್ನ್ಯಾಷನಲ್ ಬೈಸೆ ಅಪ್ಪ, ಗರ್ಲ್ಸು ಅಷ್ಟೇ ಎಲ್ಲ ಇಂಟರ್ನ್ಯಾಷನಲ್, ಅವ್ರದ್ದೆಲ್ಲ ಫುಲ್ ಫೋಟೋಸ್ ಎಲ್ಲ ಹಾಕಿ ಫುಲ್ ವೆಬ್ಸೈಟಲ್ಲಿ ತುಂಬ ಹಾಕ್ಸ್ಬಿಟ್ಟವ್ರೆ. ಎಲ್ಲ ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮಲ್ಲೂ ಇದನ್ನ ಟಾರ್ಗೆಟ್ ಮಾಡಿ ಒಂದೊಳ್ಳೆ ಇಂಟರ್ನ್ಯಾಷನಲ್ ಟಚ್ ಕೊಟ್ಟಿದ್ದಾರೆ in terms of roadster design, look and paint job. ನೋಡಿ ಅಲ್ಲೇ ಇದೆ 400 ಸ್ಪೀಡು ಗುರು. ಅದು ನೋಡಿ ತುಂಬ ಕಾಂಪ್ಯಾಕ್ಟ್ ಆಗಿದೆ ಅದು, ಚಿಕ್ಕದಾಗಿ ಚೊಕ್ಕದಾಗಿ. ಆಮೇಲೆ ಡಿಸೈನ್ ಎಲ್ಲಾನು ತುಂಬ ಸಿಂಪ್ಲಿಸ್ಟಿಕ್ ಆಗಿದೆ, ಫ್ಲಾಶಿ ಡಿಸೈನ್ ಇಲ್ಲ. ಆಮೇಲೆ ಅದ್ರದ್ದು ಹ್ಯಾಂಡಲ್ ಬಾರ್ ಪೊಸಿಷನಿಂಗು ಎಲ್ಲ ತುಂಬ ಕೆಳಗೆ ಲೋ. ನನ್ನ ಪ್ರಕಾರ ಅದು ಟ್ರಾಫಿಕಲ್ಲಿ ನುಗ್ಸಾಡೋದಕ್ಕೆ ಇದಕ್ಕಿಂತ ಅದಿನ್ನೂ ಈಸಿ ಇದೆ.
ಪಿಕಪ್ ವೈಸು ಅದು ಓಡಿಸಿ ಸ್ವಲ್ಪ ದಿವಸಗಳಾಗ್ಬಿಟ್ಟೈತಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಹೆಂಗಿದೆ ಗಾಡಿ? 160 ಸೆಕ್ಷನ್ನು R17, ಪರವಾಗಿಲ್ಲ ಗುರು. ಫಸ್ಟ್ ಟೈಮ್ ರಾಯಲ್ ಎನ್ಫೀಲ್ಡ್ ಅವ್ರು ಇಷ್ಟಿಲ್ಲನೇ ಇಷ್ಟು ದೊಡ್ಡ ಟೈರ್ ಕೊಟ್ಟಿರೋದು. ಇದೇ ಟೈರ್ ಸೆಕ್ಷನ್ನು ಒಂದು ಸ್ವಲ್ಪ ನಿಮ್ಮದು ಇಂಟರ್ಸೆಪ್ಟರು, ಕಾಂಟಿನೆಂಟಲ್ ಜಿಟಿಲ್ನು ಕೊಡಿ, ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಸಿಯೆಟ್ ಅವರು 160 ಸೆಕ್ಷನ್ ಟೈರ್ ಮಾಡ್ತಾರೆ, ಪ್ರಾಬ್ಲಿ ಇದಕ್ಕಂತಾನೆ ಟೈಲರ್ ಮೇಡ್ ಟೈರ್ ಮಾಡಿದ್ದಾರೆ ಅಂದ್ಕೊಂತೀನಿ ನಾನು. ಮುಂದೆ 120 70 17. ಓಕೆ, ಸೈನಿಂಗ್ ಇದೆ ಇನ್ನು. ಸೈಲೆನ್ಸರ್ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇವಾಗ ಚೆನ್ನಾಗಿದೆ ಕಲರು. ಹೆಡ್ಲೈಟು ಚಿಕ್ಕದಾಗಿದೆ. ಇಂಡಿಕೇಟರ್ಸ್ ಇಲ್ಲಿ ಇಂಟಿಗ್ರೇಟೆಡ್ ಇಂಡಿಕೇಟರ್ ಕೊಟ್ಬಿಟ್ಟವ್ರೆ. ಓ ನೋಡಿ, ಈ ಗಾಡಿ ಮತ್ತೆ ಸ್ಪೀಡ್ 400 ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ 34,000 ಕಮ್ಮಿ ಇದೆ ಸ್ಪೀಡು. ಪವರ್ ಎಲ್ಲ ಸೇಮ್ ಇದೆ. ಅದು 13 ಲೀಟ್ರ್ ಇದೆ, ಇದು 11 ಲೀಟ್ರ್ ಇದೆ. ವೆಯ್ಟು ಇದೊಂದು 10 kg ಜಾಸ್ತಿ ಇದೆ. ಇವಾಗ ನಾನು ಹೇಳೋದೇನಂದರೆ, ಎರಡು ಗಾಡಿ ಓಡಿಸ್ಬೇಕು ಗುರು. ಎರಡರಲ್ಲಿ ತುಂಬ ಯಾವುದು ಇಷ್ಟ ಆಗುತ್ತೆ ಅದನ್ನು ತಗೋಬೇಕು. ಆದರೆ ತುಂಬ ಕನ್ಫ್ಯೂಷನ್ ಅಂತೂ ಆಗುತ್ತೆ ಎರಡು ಓಡಿಸಿದ್ರೆ. Royal Enfield fan boys any day Royal ಎನ್ಫೀಲ್ಡ್ಗೆ ಹೋಗಿ ಹೋಗ್ತಾರೆ. ಅವ್ರಿಗೆ ಬೇರೆ ಯಾವ ಗಾಡಿಗಳು ಅಷ್ಟು ಇಷ್ಟ ಆಗಲ್ಲ.
Really amazing, amazing എന്ന് പറഞ്ഞാൽ amazing, really really amazing, amazing.
ಇಷ್ಟ ಆದರೂ ಅವ್ರಿಗೆ ಏನೇ ಹೇಳಿ, Royal Enfield will be their favourite motorcycle. Suspension ನೋಡಿ, ಇದು ಬೌನ್ಸ್ ಆಗೋ ಸ್ಪೀಡ್ ಬ್ರೇಕರು. ಓಕೆ ಗುರು, ತುಂಬ ಸ್ಟಿಫು ಇಲ್ಲ. ಹಿಮಾಲಯನ್ 450 ಇದಕ್ಕಿಂತ ಒಂದು 40,000 ಜಾಸ್ತಿ ಇದೆ. ಸರ್, ಡೋರ್ಗೆ ತೆಗ್ಬಿಟ್ಟಿರ ಆಮೇಲೆ.
ತಿಕಾ ಮುಚ್ಕೊಂಡು ಹೋಗಲ್ಲ.
ಹಿಮಾಲಯನ್ 450 ಮತ್ತು ಇದಕ್ಕೆ ಮೇಜರ್ ಡಿಫ್ರೆನ್ಸ್ ನನಗೆ ಏನು ಗೊತ್ತಾ ಅನ್ನಿಸ್ತಾ ಇರೋದು, ನಾನು ಹೇಳ್ತೀನಿ ಕೇಳಿಸ್ಕೊಳ್ರಿ. ಕರ್ವ್ಸ್ನಲ್ಲಿ ಹಿಮಾಲಯನ್ 450 ನಾನು ತೊಗೊಳ್ಬೇಕಾದ್ರೆ ಎಲ್ಲೋ ಒಂದು ಕಡೆ ನನಗೆ ಒಂದು ಸ್ವಲ್ಪ ಸ್ವಲ್ಪ ಅನ್ಈಸಿನೆಸ್ ಇದೆ. ಆದರೆ ಇದು ಆ ಥರ ಅನ್ನಿಸ್ಲಿಲ್ಲ ನನಗೆ. ಒಂದೊಂದು ಗಾಡಿಗಳು ಓಡಿಸ್ತಾ ಓಡಿಸ್ತಾನೆ ಸುಸ್ತಾಗ್ಬಿಡುತ್ತೆ. ಅಯ್ಯ ಸಾಕು ಬಿಡಪ್ಪ ಅತ್ಲಾಗ, ನಾ ಅಜ್ಜಿ ಜಗ್ಗಾಡ್ಕೊಂಡು ಈ ಗಾಡಿ ನಿಂತ್ಕೊಂಡು ಸೈಡ್ಗೆ ಹಾಕ್ಬೋಣ ಅತ್ಲಾಗೆ, ಎಷ್ಟಂತ ಎಳ್ದಾಡೋದು, ನನ್ನ ಮಗನ ಟ್ರಾಫಿಕ್ ಬೇರೆ, ಆ ಥರ ಫೀಲ್ ಬರ್ತಾಯಿಲ್ಲ. ಆರಾಮ್ ಅನಿಸ್ತೈತೆ. ಏ ಆರಾಮಾಗಿ ಹೋಗೋಣ ಬಾಗರು ಚಿಲ್ಲಾಗಿ ಅನ್ನೋ ಥರ ಫೀಲ್ ಇದೆ. Okay okay, gear box use ಮಾಡ್ತಾ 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 ಅಡ್ಜಸ್ಟ್ ಆಗುತ್ತೆ. Thanks buddy for giving the bike. ಅವ್ರು Rizwan ಅಂತ, ಅವರೇ ಬೈಕ್ ಕೊಟ್ಟಿದ್ದು. ಅಲ್ಲೇ ಕೆಳಗಡೆ ಇದೆ ಬೈಕು. ಬಂದೆ, ಸುಮ್ಮನೆ ಮಾತಾಡಿದೆ, ನೋಡ್ತಾ ಇದ್ದೆ, ಗಾಡಿ ಓಡಿಸೋಣ ಒಂದು ವಿಡಿಯೋ ಮಾಡೋಣ ಅಂತ ತಕ್ಷಣ ಇಮಿಡಿಯೇಟಾಗಿ ಕೀ ಕೊಟ್ಬಿಟ್ಟು ಮಾಡಿ ಸರ್ ಅಂದರು. <laughs> ಬುಕಿಂಗ್ಸ್ ಬೇಕಂದರೆ ಮತ್ತು ಟೆಸ್ಟ್ ರೈಡ್ಗೆ Rizwan ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರನ್ನು ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. What's the on road price?
On road price like starting from 3 lakhs. Then the mid variant is 320, top model 327.
3 lakh on road. Okay ಗುರುವೇ, ಚೆನ್ನಾಗಿ ಎಕ್ಸಸೈಸ್ ಮಾಡಿ, ಒಳ್ಳೆ ಊಟ ತಿನ್ನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye. Thank you Rizwan, will see you again.